ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷತೆಯನ್ನು ಶ್ರೀಮತಿ ಚೈತ್ರಾ ಅವರು ವಹಿಸಿ ನಡೆಸ್ಕೊಡ್ಬೇಕು ಅಂತ ಗ್ರಾಮ ಪಂಚಾಯತಿ ಪರವಾಗಿ ಕೋರ್ತೇನೆ. ಹಾಗೆ ಈ ಸಭೆಯಲ್ಲಿ ಉಪಸ್ಥಿತಕ್ಕಂಥ ಉಪಾಧ್ಯಕ್ಷ ಶ್ರೀ ದೇವರಾಜ್ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಧ್ಯಕ್ಷತೆಯನ್ನು ಸಮಾಜ ಕಲ್ಯಾಣ ಇಲಾಖೆಯ ಎ ಡಿ ಅವರು ವಹಿಸಿಕೊಂಡಿದ್ದಾರೆ, ಅವರಿಗೆ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಲೆಕ್ಕ ಪರಿಶೋಧನೆಯ ಉಸ್ತುವಾರಿ ವಹಿಸ್ಕೊಂತ ನಡೆಸ್ಕೊಳ್ತಾ ಇದ್ದ ಸಂತೋಷ್ ಅವರಿಗೆ ಮತ್ತು ತಂಡದವರಿಗೆ ಆರ್ಥಿಕ ಸ್ವಾಗತವನ್ನು, ಹಾಗೆ ತಾವೆಲ್ಲರೂ ಇಲ್ಲಿ ಆಗಮಿಸಿ ತಮ್ಮೆಲ್ಲರಿಗೂ ಆರ್ಥಿಕ ಸ್ವಾಗತವನ್ನು ಕೋರುತ್ತಾ ಕೋರುತ್ತೇನೆ.
ಕುತ್ಕೊಳ್ರಿ ಬಂದು.
ಬರ್ರ, ಕುತ್ಕೊಬರಲ್ಲ.
ಮೊದಲನೇದಾಗಿ ಇವನ್ಯಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮವರ ಎಂದು ಎನಿಸಯ್ಯ ಮಣೆಮಣೆದು ಇವತ್ತಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಸಾಮಾಜಿಕ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆ ಗ್ರಾಮ ಪಂಚಾಯತಿ ವಣಕನಹಳ್ಳಿ ಹಮ್ಮಿಕೊಂಡಿದ್ದು, ಆ ವೇದಿಕೆ ಮೇಲೆ ಈ ಗ್ರಾಮ ಸಭೆ ವಿಶೇಷವಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ತಾಲೂಕು ನೋಡಲ್ ಅಧಿಕಾರಿಗಳಾದಂಥ ಸಮಾಜ ಕಲ್ಯಾಣ ತಾಲೂಕು ಅಧಿಕಾರಿಗಳಾದಂಥ ಶ್ರೀ ಮಂಜುನಾಥ್ ಅವರೇ ಹಾಗೂ ಈ ಗ್ರಾಮ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ ಉಪ ಅಧ್ಯಕ್ಷರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ ಹಾಗೂ ಎಲ್ಲ ಆ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಊರಿನ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರಿ, ಇವತ್ತು ಈ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದರೆ ಏನು, ಒಂದು ಉದ್ದೇಶ ಏನು, ಮಹತ್ವ ಏನು ಅನ್ನೋದು ಕೂಡ ನಿಮಗೆ ಇದು ತರ್ತಕ್ಕಂಥ ಒಂದು ವಿಷಯ. ಈ ಸಾಮಾಜಿಕ ಲೆಕ್ಕ ಪರಿಶೋಧನೆ ಏನಪ್ಪ ಅಂದರೆ ಆಫೀಸಲ್ಲಿ ಕುತ್ಕೊಂಡ್ಬಿಟ್ಟು ನಾವು ಲೆಕ್ಕಪತ್ರವನ್ನು ಮಾಡಿ ಸರ್ಕಾರಕ್ಕೆ ವರದಿ ಕಳಿಸುವಂಥದ್ದಲ್ಲ. ಈ ಆಫೀಸಲ್ಲಿ ಏನು ಇಪ್ಪತ್ತ ಮೂರು ಮತ್ತು ಇಪ್ಪತ್ನಾಲ್ಕನೇ ಏನು ಆರ್ಥಿಕ ವರ್ಷದಲ್ಲಿ ಖರ್ಚು ವೆಚ್ಚ ಮಾಡಿದರೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಸಂಬಂಧಪಟ್ಟಂಗೆ ಇಲ್ಲಿ ಏನು ಖರ್ಚು ವೆಚ್ಚಗಳು ಮಾಡಿದರೆ ಅದು ದಾಖಲಾತಿಗಳ ಪರಿಶೀಲನೆ ಮಾಡೋದಾಗ್ಲಿ, ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡೋದಾಗ್ಲಿ, ಅದೆಲ್ಲವನ್ನು ವರದಿಯನ್ನು ಸಿದ್ಧಪಡಿಸಿ ಗ್ರಾಮ ಸಭೆಯಲ್ಲಿ ಆ ಜನರ ಸಮ್ಮುಖದಲ್ಲಿ ಒಂದು ವೇದಿಕೆಯನ್ನು ಸೃಷ್ಟಿಸಿ ಆ ಜನರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಅಲ್ಲಿ ಏನು ನಿರ್ಣಯಗಳಾಗಿದ್ದಾವೆ, ಏನು ಕೆಲಸ ಮಾಡಿದ್ದಾರೆ ಅವ್ರ ಗಮನಕ್ಕೆ ತರುವಂಥ ಕಾನ್ಸೆಪ್ಟು. ಹೌದಾ? ಈ ಕೆಲಸ ಏನೇನು ಮಾಡಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಸರ್ಕಾರ ಯೋಜನೆಯಲ್ಲಿ ಕೆಲಸ ಕೊಟ್ಟಿದ್ದಾರೆ, ಅಲ್ಲಿ ಏನು ಲೋಪದೋಷಗಳಾಗಿದ್ದಾವೆ ಎಲ್ಲವನ್ನು ಸರಿಪಡಿಸೋಕೆ ಒಂದು ವೇದಿಕೆಯನ್ನು ಸಿದ್ಧಪಡಿಸಿದ್ದಾರೆ ಅಷ್ಟೇ. ಹೌದಾ? ಇದು ಏನಪ್ಪ ಅಂದ್ರೆ ಉತ್ತರದಾಯಕತೆ ಮತ್ತು ಪಾರದರ್ಶಕತೆಯನ್ನು ಕಾಪಾಡುವಂಥದ್ದು ಸಾಮಾಜಿಕ ಪರಿಶೋಧನೆ ಮುಖ್ಯ ಉದ್ದೇಶ. ಜನರ ಭಾಗವಹಿಸಿಕೆ ಮಾಡೋದು ಮತ್ತು ಜನರ ಆಸೆ ಮತ್ತು ಅವರ ಆಸೆ ಆಕಾಂಕ್ಷೆಗಳನ್ನು ಎತ್ತಿ ಹಿಡಿಯುವಂಥದ್ದು. ಈ ಸಭೆಯಲ್ಲಿ ವೇದಿಕೆ ಸೃಷ್ಟಿ ಮಾಡಿ ಅವರಿಗೆ ಜನರಿಗೆ ಪ್ರಶ್ನೆಗಳು ಕೇಳುವಂಥದ್ದಾಗಲಿ, ಅವರಿಗೆ ಮಾತಾಡೋ ಅವಕಾಶ ಮಾಡಿಕೊಡುವಂಥದ್ದಾಗಲಿ, ಇದು Social Audit ಒಂದು ವೇದಿಕೆ. ಹೌದಾ? ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಉದ್ದೇಶ ಇದು ಸುಮಾರು ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ತಂದರು. ತದನಂತರ ಎರಡ್ ಸಾವಿರದ ಆರು ಏಳರಲ್ಲಿ ಹಲವಾರು ರಾಜ್ಯಗಳಿಗೆ ಜಾರಿಗೆ ಬಂತು. ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಏಳರಿಗೆ ಜಾರಿಗೆ ಬಂತು. ಅಲ್ಲಿ ಏನಪ್ಪಾ ಅಂದ್ರೆ ಇದು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬೇಡಿಕೆಯ ಪ್ರಕಾರ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನಗಳ ಕಡಿಮೆ ಇಲ್ಲದಂತೆ ಕೆಲಸ ಕೊಡುವಂಥದ್ದು. ಹೌದಾ? ಅವರ ಸ್ವಂತ ಸಂಪನ್ಮೂಲವನ್ನು ಬಲಪಡಿಸುವಂಥದ್ದು, ಆಮೇಲೆ ಆ ಸ್ವಯಂಪ್ರೇರಿತವಾಗಿ ಸಾಮಾಜಿಕ ಬಲಪಡಿಸುವಂಥದ್ದು. ನಾಲ್ಕನೇದು ಪಂಚಾಯತ್ ರಾಜ್ ಸಂಸ್ಥೆನ ಬಲಪಡಿಸುವಂಥದ್ದು. ಇಲ್ಲಿ ಉದಾಹರಣೆಗೆ ಇದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದ್ರೆ ದುಡಿಯುವ ಕೈಗಳಿಗೆ ನೂರ ದಿನಗಳ ಕಡಿಮೆ ಇಲ್ಲದಂತೆ ಕೆಲಸ ಕೊಡುವಂಥದ್ದು ಮೇನ್ ಕಾನ್ಸೆಪ್ಟ್. ಯಾಕೆ ಆ ಜನರು ಏನಪ್ಪ ಅಂದ್ರೆ ಊರಲ್ಲಿ ಪಂಚಾಯತಿ ಕೆಲಸ ಸಿಗ್ತಾ ಇಲ್ಲ, ಹಾಗಾಗಿ ಏನಪ್ಪ ಅಂದ್ರೆ ಅವರು ಊರು ಬಿಟ್ಟು ಬೇರೆ ಊರಿಗೆ ವಲಸೆ ಹೋಗ್ತಾರೆ ಅನ್ನೋ ಸಲುವಾಗಿ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಒಂದು ದಿವಸಕ್ಕೆ ಮುನ್ನೂರ ನಲವತ್ತರ ಒಂಬತ್ತು ರೂಪಾಯಿ ಏನಪ್ಪ ಅಂದ್ರೆ ಒಂದು ದಿನ ಕೂಲಿ ಮಾಡಿದ್ರೆ ಅವರಿಗೆ ಕೆಲಸ ಮಾಡೋಕೆ ಅವಕಾಶ ಇದೆ. ಒಂದು ಕುಟುಂಬಕ್ಕೆ ನೂರು ದಿನಗಳ ಕಡಿಮೆ ಇಲ್ಲ ಅಂತ ಕೊಡುವಂಥದ್ದು. ಇಲ್ಲಿ ಏನಪ್ಪ ಅಂದ್ರೆ ವಿಶೇಷವಾಗಿ ಹಿರಿಯ ನಾಗರಿಕರು ಮತ್ತು ವಿಶೇಷ ವಿಕಲಚೇತನರಿಗೆ ಏನಪ್ಪ ಅಂದ್ರೆ ರಿಯಾಯಿತಿ ಇದೆ ಐವತ್ತು ಪರ್ಸೆಂಟ್. ಈಗ ನಾನು ನೂರು ಏನಪ್ಪ ಅಂದ್ರೆ ಒಂದು ಗುಂಡಿ ಪೂರ್ತಿ ತೋಡ್ತೀನಿ ಅಂದ್ರೆ ನಮಗೆ ಅವಕಾಶ ಇದೆ. ಅದೇ ವಿಕಲಚೇತನ ಹಿರಿಯ ನಾಗರಿಕರಿಗೆ ಏನಪ್ಪ ಅಂದ್ರೆ ಅವ್ರಿಗೆ ರಿಯಾಯಿತಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ಇದೆ. ಈಗ ಹೆಂಗೆ ಅಂದ್ರೆ ನಾನು ಒಂದು ಗುಂಡಿ ಪೂರ್ತಿ ತೋಡಿದ್ರೆ ಅವರಿಗೆ ಅರ್ಧ ತೋಡಕ್ಕೆ ಅವಕಾಶ ಇದೆ ಇದರಲ್ಲಿ ನದೇ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ. ಅದೇ ರೀತಿ ಯಾವ ರೀತಿ ಇದು ಗ್ರಾಮ ಪಂಚಾಯತಿಗೆ ಅನುದಾನ ಬಿಡುಗಡೆ ಆಗುತ್ತೆ ಅಂದ್ರೆ ಗ್ರಾಮ ಪಂಚಾಯತಿಲಿ ಯಾವ ರೀತಿ ಜಾಬ್ ಕಾರ್ಡ್ಗಳ ಬೇಡಿಕೆ ಇದೆ, ಕೂಲಿ ಕಾರ್ಮಿಕರ ಬೇಡಿಕೆ ಇದೆ, ಅದ್ರ ಮೇಲೆ ಬಿಡುಗಡೆ ಆಗುತ್ತೆ.
ಬರ್ರಿ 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 ಸರ್.
ಹಾ, ಅದ್ರ ಜೊತೆಗೆ ಏನಪ್ಪ ಅಂದ್ರೆ
ಬರ ವಾಟರ್ ಮ್ಯಾನ್ ಕುತ್ಕೊಳ್ರಿ, ನೀವು ಯಾಕೆ ಇದು ಅಂತೀರಾ?
ಇಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿ ಮತ್ತು ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಇಲಾಖೆ ಒಟ್ಟು ಎಲ್ಲ ಸೇರಿ ಟೋಟಲ್ ಇಪ್ಪತ್ತ ಎಂಟು ಕಾಮಗಾರಿ ಮಾಡಿದ್ದಾರೆ. ಅದರಲ್ಲಿ ಒಂದು ಸಮುದಾಯ ಮಾಡಿದರೆ, ಇಪ್ಪತ್ತೇಳು ಕಾಮಗಾರಿ ವೈಯಕ್ತಿಕ ಮಾಡಿದ್ದಾರೆ. ಎಂಬತ್ತೈದು ಕುಟುಂಬಗಳು ಇಲ್ಲಿ ಈ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಇಲ್ಲಿ ಒಟ್ಟು ದನದ ಕೊಟ್ಟಿಗೆ ಹತ್ತಿದಾವೆ, ಆಮೇಲೆ ಕೋಳಿ ಫಾರ್ಮ್ ಒಂದಿದೆ, ಜಲ್ಲಿ ರಸ್ತೆ ಒಂದಿದೆ, ಮನೆ ನಿರ್ಮಾಣ ಆರಿದೆ, ಕೃಷಿ ಕುರಿ ಶೆಡ್ ಎರಡಿದೆ, ಕೃಷಿ ಇಲಾಖೆ ಒಂದು ಮಾಡಿದ್ದಾರೆ, ಅರಣ್ಯ ಇಲಾಖೆ ಐದು ಕಾಮಗಾರಿ ಇದೆ, ತೋಟಗಾರಿಕೆ ಒಂದಿದೆ, ಗ್ರಾಮ ಪಂಚಾಯತ್ ಇಪ್ಪತ್ತಿದ್ದಾವೆ, ರೇಷ್ಮೆದು ಒಂದಿದೆ. ಒಟ್ಟು ಟೋಟಲು ಇಪ್ಪತ್ತೆಂಟು ಕಾಮಗಾರಿ ಮಾಡಿದ್ದಾರೆ.
ಕೂತ್ಕೊಳ್ಳಿ ಸರ್.
ಇಲ್ಲಿ ಕಾಮಗಾರಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅನ್ನೋದು ಕೂಡ ಕೂಲಿ ಅಮೌಂಟ್ ನಿಮ್ಮ ಮುಂದೆ ಹೇಳ್ತೀನಿ. ಈಗ ಉದಾಹರಣೆಗೆ ಮೆಣಸಿನಹಳ್ಳಿ ಗ್ರಾಮದ ಉಮೇಶ್ ಬಿನ್ ಮತ್ತು ಮುನಿಯಪ್ಪನವರ ಜಮೀನಿನಲ್ಲಿ ಕೋಳಿ ಶೆಡ್ ಕೊಟ್ಟಿದ್ದಾರೆ. ಅವರಿಗೆ ಆರು ಸಾವಿರದ ಆರುನೂರ ಮೂವತ್ತಾರು ರೂಪಾಯಿ ಕೂಲಿ ಪಾವತಿ ಕೊಟ್ಟಿದ್ದಾರೆ. ಕೂಲಿ ಅಂದ್ರೆ ಏನಂದ್ರೆ ಹೇಳಿದ್ನಲ್ಲ, ಉದ್ಯೋಗ ಕೆಲಸ ಯಾರು ಮಾಡಿರ್ತಾರೆ ಅವರಿಗೆ ಅಕೌಂಟಿಗೆ ಹಾಕೋಂಥದ್ದು. ನೇರವಾಗಿ ಆಧಾರ್ ಬೇಸ್ ಪೇಮೆಂಟ್ ಇರುತ್ತೆ. ಯಾರು ಕೆಲಸ ಮಾಡಿರ್ತಾರೆ ಆಧಾರ್ ಬೇಸ್ ಪೇಮೆಂಟ್ ಅವ್ರ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಇಲ್ಲಿ ಕೆಲವೊಂದು ನಾವು ಗಮನಿಸಿದಂದ್ರೆ ಕೆಲವರಿಗೆ ದುಡ್ಡೇ ಬಂದಿಲ್ಲ ಅಂತ ಕಂಪ್ಲೇಂಟ್ಗಳಾಗಿರ್ತವೆ. ಇಲ್ಲಿ ಮಾತ್ರ ನಮ್ಮ ಅಕೌಂಟಲ್ಲಿ ದುಡ್ಡು ಹೋಗಿ ತೋರಿಸುತ್ತೆ. ಅದು ಇಲ್ಲಿ ಜಿಲ್ಲೆಯಲ್ಲಿ ಗಮನಿಸಿದಾಗ ಕೆಲವೊಂದು ಏನು ಇಶ್ಯೂಸ್ ಆಗಿದಾವೆ ಅಂದ್ರೆ, ಉದಾಹರಣೆಗೆ ಮೂರು ಅಕೌಂಟ್ ಇರ್ತವೆ. ಮೂರು ಅಕೌಂಟಲ್ಲಿ ಆಧಾರ್ ಕಾರ್ಡ್ ಯಾವ್ದಕ್ಕೂ ಒಂದು ಲಿಂಕ್ ಮಾಡಿ ಮೂರಕ್ಕೂ ಲಿಂಕ್ ಮಾಡಿರ್ತಾರೆ. ರೀಸೆಂಟಾಗಿ ಯಾವ್ದಕ್ಕೆ ಲಿಂಕ್ ಮಾಡಿರ್ತಾರೆ ಆ ಅಕೌಂಟ್ಗೆ ಹೋಗ್ಬಿಟ್ಟಿರ್ತದೆ. ನಮಗಿಲ್ಲಿ ಜಾಬ್ ಕಾರ್ಡಲ್ಲಿ ಅಕೌಂಟ್ ಯಾವ್ದು ತೋರಿಸುತ್ತೆ, ಕೇಂದ್ರ ಬ್ಯಾಂಕು ಅಥವಾ ಯಾವುದೋ ಒಂದು ಕೊಟ್ಟಿರ್ತಾರೆ ನಮ್ಮ ಜಾಬ್ ಕಾರ್ಡಲ್ಲಿ. ಅದು ಜಮಾ ಆಗಿರೋದು ಯಾವುದೋ ಒಂದು ಬರೋಡ ಬ್ಯಾಂಕಿಗೆ ಯಾವುದೋ ಆಗಿರ್ತದೆ. ಅದು ಯಾವಾಗ ಗೊತ್ತಾಗುತ್ತೆ ಅಂದರೆ ನಮ್ಗೆ ಎಫ್ ಟಿ ಒ ಬರುತ್ತೆ. ಆ ಎಫ್ ಟಿ ಒ ಆನ್ಲೈನಲ್ಲಿ ಜನರೇಟ್ ಮಾಡಿ ತೆಗೆದು ನೋಡಿದಾಗ ಯಾವ ಅಕೌಂಟ್ ಕೊಟ್ಟಿದ್ದಾರೆ ಜಾಬ್ ಕಾರ್ಡ್ಗೆ, ಯಾವ ಅಕೌಂಟ್ಗೆ ಹೋಗಿದೆ ಅನ್ನೋದು ಅಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಕೊಟ್ಟರೆ ಅವ್ರು ತೆಗೆದು ತೋರಿಸ್ತಾರೆ. ಹೋದ ಸತಿ ಇದೇ ಪಂಚಾಯತಿಯಲ್ಲಿ ಆ ಪ್ರಶ್ನೆ ಬಂದಿತ್ತು. ಹಾಗಾಗಿ ಕೂಡ ಅದು ಆಗಿದ್ದ ಸಮಸ್ಯೆಗಳನ್ನು ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ಸಿಂಗಸಂದ್ರ ಗ್ರಾಮದ ಗೌರಮ್ಮ ಮತ್ತು ಕೋ ಮಂಜುನಾಥ್ ಮಂಜಪ್ಪ ಇವರಿಗೆ ಹಸು ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ ಎಂಟು ಸಾವಿರದ ನಾ ಎಂಟುನೂರ ನಲವತ್ತೆಂಟು ರೂಪಾಯಿ ಕೊಟ್ಟಿದ್ದಾರೆ. ಸೇಲೂರು ಗ್ರಾಮದ ಬೀರಪ್ಪ ಮತ್ತು ಬಿನ್ ಮುನಿಯಪ್ಪ ಇವರಿಗೆ ಹಸು ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ ಕೊಟ್ಟಿದ್ದಾರೆ. ಸುಣವಾರ ಗ್ರಾಮದ ಎಸ್ ಎಂ ರಮೇಶ್ ಮತ್ತು ಮುನಿಯಪ್ಪ ಇವರಿಗೆ ಹಸು ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ ಕೊಟ್ಟಿದ್ದಾರೆ. ಆ ಸೋಲೂರು ಗ್ರಾಮದ ಗುರುಮೂರ್ತಿ ಮತ್ತು ಬಿನ್ ಮಧುಗಿರಿಯಪ್ಪನವರಿಗೆ ಹಸು ಕೊಟ್ಟಿಗೆ ಕೊಟ್ಟಿದ್ದಾರೆ. ಇವರಿಗೆ ಎಂಟು ಸಾವಿರದ ಎರಡುನೂರ ಹದಿನಾರು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಮೆಣಸಿನಹಳ್ಳಿ ಗ್ರಾಮದ ವೇಣುಗೋಪಾಲ್ ಬಿನ್ ಮುನಿಯಪ್ಪ ಅವರಿಗೆ ಹಸು ಕೊಟ್ಟಿಗೆ ಕೊಟ್ಟಿದ್ದಾರೆ, ಎಂಟು ಸಾವಿರದ ಎಂಟುನೂರ ಹದಿನಾರು ರೂಪಾಯಿ ಕೊಟ್ಟಿದ್ದಾರೆ. ವಣಕಳಿ ಗ್ರಾಮದ ಮುನಿರಾಜು ಮತ್ತು ಬಿನ್ ಪಿಳ್ಳಪ್ಪ ಅವರಿಗೆ ಏನಪ್ಪ ಹಸು ಕೊಟ್ಟಿಗೆ ಕೊಟ್ಟಿದ್ದಾರೆ, ಎಂಟು ಸಾವಿರದ ಇನ್ನೂರ ಹದಿನಾರು ರೂಪಾಯಿ ಕೊಟ್ಟಿದ್ದಾರೆ. ಚೋಡಹಳ್ಳಿ ಗ್ರಾಮದ ರಾಜಪ್ಪ ಬಿನ್ ಮಂಜಪ್ಪ ಅವರಿಗೆ ಹಸು.